ಚಲೋ.
ಇವತ್ತ ಮಲಪ್ರಭಾ ಸಕ್ಕರೆ ಕಾರ್ಖಾನೆದ ನಿಮ್ ಪ್ಯಾನೆಲ್ ಇಂದ ನಾಮಪತ್ರ ಸಲ್ಲಿಕೆ ಆಗಿದೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತಿನ ದಿನ ಈ ಭಾಗದ ಕಲ್ಪವೃಕ್ಷ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪೆನಲ್ ಅನ್ನ ಪೆನಲ್ ಮುಖಾಂತರ ಇವತ್ತ ಮೂರು ತಾಲೂಕಿನಾದ್ಯಂತ ಎಲ್ಲರೂ ಹಿರಿಯರು ಸೇರಿ ನಾಮಿನೇಷನ್ ಫೈಲ್ ಮಾಡುವಂತ ಪ್ರಕ್ರಿಯೆ ಮಾಡಿದ್ದೇವೆ. ಬಹುತೇಕ ಎಲ್ಲರಿಗೂ ಈ ಭಾಗದ ರೈತರಿಗೆ ಆ ಕಾರ್ಖಾನೆಯ ಬಗ್ಗೆ ಸಾಕ ಅವ್ರಿಗೆ ಆದಂತ ಆ ಕಲ್ಪವೃಕ್ಷನ ಕಳ್ಕೊಂಡು ಹೋಗಿದ್ದೆವು, ಅದನ್ನ ಮತ್ತೆ ಪುನಶ್ಚೇತನ ಮಾಡಬೇಕು, ನೀವೆಲ್ಲರೂ ಸೇರಿ ಮಾಡಿದ್ರ ಅದಕ್ಕೊಂದ ಒಳ್ಳೆ ರೂಪ ಬರ್ತೈತೆ ಅನ್ನುವಂತ ಅವ್ರ ಅಪೇಕ್ಷೆ ಮೇರೆಗೆ ಇವತ್ತ ಎಲ್ಲ ಬ ಬೆಳಗಾವಿ ರೂರಲ್ ಆಯ್ತು, ಖಾನಾಪುರ ಆಯ್ತು, ಕಿತ್ತೂರು ಹಾಗೂ ಬೈಲಹೊಂಗಲ ಎಲ್ಲ ರೈತರನ್ನ ಒಳಗೊಂಡ ಇವತ್ತು ಹದಿನೈದು ಜನ ಪ್ಯಾನಲ್ ಮಾಡಿದ್ದೇವೆ. ಅದಕ್ಕೆ ಅದರದ ಹಿಸ್ಟ್ರಿ ಹೇಳ್ಬೇಕಂತಂದ್ರೆ ಸುಮಾರು ಆರೇಳು ದಶಕದಿಂದ ಇಲ್ಲಿ ಇದ್ದಂತ ನಮ್ಮ ಹಿರಿಯಂದ್ರು ಸಾಕಷ್ಟು ಶ್ರಮಪಟ್ಟ ಸುಮಾರು ಹದಿನಾರು ಸಾವಿರದ ಐದುನೂರು ಸದಸ್ಯರನ್ನು ಹೊಂದಿ ಸ್ಥಾಪನೆ ಆದಂತ ಫ್ಯಾಕ್ಟ್ರಿ. ಸುಮಾರು ಹದ್ ಎಂಬತ್ತರ ದಶಕದಾಗ ನಮಗೆಲ್ಲ ಗೊತ್ತೈತಿ, ಭಾರತ ಸಾರಥಿ ಅವಾರ್ಡ್ ಕೂಡ ಸಿಕ್ಕಂತ ಒಂದು ಉದಾಹರಣೆ ಐತಿ. ಯಾಕಂದ್ರ ಈ ಏರಿಯಾದಲ್ಲಿ ಬೆಳೆದಂತ ಕಬ್ಬಿನಲ್ಲಿ ಹೈಯೆಸ್ಟ್ ರಿಕವರಿ ಇದ್ದು ಕೂಡ ಈ ಫ್ಯಾಕ್ಟ್ರಿ ಅವನತಿ ಒಂದು ಅಲ್ಲಿ ಇವತ್ತು ಬಂದು ನಿಂತಿತ್ತು. ಸುಮಾರು ಎರಡ್ ಎರಡ್ ನೂರ ಇಪ್ಪತ್ತು ಕೋಟಿ ರೂಪಾಯಿ ಅದ್ರ ಮೇಲೆ ಹೊರೆ ಐತಿ. ಆ ಹೊರೆ ಏನು ಐತಿ, ಮತ್ತ ಫ್ಯಾಕ್ಟ್ರಿ ಬಹುತೇಕ ಬಹಳ ಹಳೆಯ ಟೆಕ್ನಾಲಜಿಯಿಂದ ರನ್ ಆಗೋದ್ರಿಂದ ನಮಗ್ ಕಾಂಪೆನ್ಸೇಟ್ ಆಗವಲ್ತ. ಆ ಸಾಲದ ಹೊರೆ ಜೊತೆಗೆ ಆ ಫ್ಯಾಕ್ಟ್ರಿಯನ್ನ ಪುನಶ್ಚೇತನ ಮಾಡ್ಬೇಕನ್ನುವಂತ ಒಂದು ವಿಚಾರ ಇಟ್ಕೊಂಡ ಎಲ್ಲ ಸಮಾನ ಮನಸ್ಕರು ಕೂಡಿ ಇದ್ರಾಗ ಯಾವ್ದು ರಾಜಕಾರಣದ ಪಾರ್ಟಿಗಳನ್ನ ತಗೊಂಡಿಲ್ಲ, ಯಾವ್ದೇ ಪಾರ್ಟಿ ಇರ್ಲಿ ಆ ಫ್ಯಾಕ್ಟ್ರಿ ಉಳಿಬೇಕನ್ನುವಂತ ಉದ್ದೇಶದಿಂದ ಎಲ್ಲರೂ ಸೇರಿ ಒಳ್ಳೆಯ ಅಭ್ಯರ್ಥಿಗಳನ್ನ ಹಾಕಿದೆವು. ಅದಕ್ಕೆ ತಕ್ಕಂತ ಬಹುತೇಕ ಎಲ್ಲ ರೈತ ಬಾಂಧವರು ಕೂಡ ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿದಾರೆ. ಮಾಡ್ರಿ, ಯಾವುದೇ ಕಾರಣಕ್ಕೂ ಈ ಫ್ಯಾಕ್ಟ್ರಿ ಒಂದು ಒಳ್ಳೆ ರೀತಿಯಿಂದ ಹಿಂದೆ ಏನ್ ಸ್ಥಿತಿ ಆಗೈತಿ ಮುಂದೆ ಅದು ಆಗದಂಗೆ ಇದನ್ನ ನಡೆಸ್ಕೊಂಡು ಹೋಗ್ರಿ ಅಂತನ್ನುವಂತ ಉದ್ದೇಶ ಇಟ್ಟಿರೋದು. ಅದ ಉದ್ದೇಶ ಇಟ್ಕೊಂಡನ ಎಲ್ಲರೂ ಕೂಡ ಮುಂದೆ ಬಂದಿದ್ದೆವು. ಬಹುತೇಕ ಎಲ್ಲರೂ ಕೂಡಿ ಆ ಫ್ಯಾಕ್ಟ್ರಿಯನ್ನ ಉಳಿಸಿ ಬೆಳೆಸಾಕ ಎಲ್ಲ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತಾರೆ.
ಈಗ ಹೊಸ ನಾಯಕತ್ವ, ಒಂದು ಫ್ಯಾಕ್ಟರಿ ಒಂದು ಹೊಸ ನಾಯಕತ್ವ ಸಿಗುತ್ತೆ ಅಂತಾರೆ.
ಡೆಫಿನೆಟ್ಲಿ ನಾಯಕತ್ವ ಅನ್ನೋಕ್ಕಿಂತ ಅದನ್ನ ಉಳಿಸ್ಬೇಕಾಗೈತಿ. There is no
ಅಲ್ಲ, ಈಗ ಈಗ- ಈಗ- ನ್ಯಾಯಾಂಗ ತನಿಖೆ, ಲೋಕ ಅನೇಕ ತನಿಖೆಗಳು ನಡೀತಾ ಇದೆ ಈಗ.
ಡೆಫಿನೆಟ್ಲಿ.
ಸವಾಲುಗಳಿದಾವೆ.
ಅನೇಕ ಅನೇಕ ವಿಚಾರಣೆಗಳು ಕೂಡ ನಡೀತಾ ಇದ್ದಾವೆ.
ಸಕ್ಕರೆ ಮಾರಾಟ ಮಾಡಿದ್ರು.
ಬರ್ಲ ಸರ್ಕಾರದ ಮಟ್ಟದಿಂದ ನಡೀತಾ ಇದೆ. ಅದು ಯಾರು ತಪ್ಪಿಸ್ತಾರ ಇದ್ರೆ ಅವರಿಗೆ ಪನಿಷ್ಮೆಂಟ್ ಆಗತ್ತೆ, that is different. But ಈಗಿದ್ದಂತ ಸವಾಲ್ ಅಂತಂತಂದ್ರೆ ಆ ಕಾರ್ಖಾನೆಯನ್ನು ಉಳಿಸ್ಬೇಕು, ಅದು ಒಂದೇ ಒಂದ್ ಪಾಯಿಂಟ್ ಎಜೆಂಡಾ. ಯಾಕಂದ್ರೆ ಇಲ್ದಿದ್ರೆ ಅದು ಮುಚ್ಚೋ ಸ್ಥಿತಿಯಾಗ ಬಂದ್ ನಿಂತೈತಿ. ಇಲ್ಲಿದ್ದಂತ ರೈತರದ್ದು ಕೂಡ ಅದ ಆಶಾಭಾವನೆ ಐತಿ.
ನಿಮ್ ಪೆನಲ್ ಗೆಲ್ಲುತ್ತೆ, ನಿಮ್ ಪೆನಲ್ ಜಯಬೇರಿ ಬರ್ತದೆ.
ಪ್ರಾಮಾಣಿಕವಾಗಿ ಅದು ಗೆದ್ದು ಅದನ್ನ ಏನಾರ ಒಂದು ಮಾಡಿ ತೋರಿಸ್ಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಹೊರಟಿದ್ದೀವಿ. ಬಹುತೇಕ ಅದಕ್ಕೆ ಸ್ಪಂದನೆ ಕೂಡ ಒಳ್ಳೆ ರೀತಿಯಿಂದ ಸಿಗ್ತೈತಿ. ಆ ನಿರ್ಧಾರ ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಬಿಡ್ಬೇಕಾಕತ್ ನಾವು. ಅವ್ರು ಯಾರು ಒಳ್ಳೆಯವ್ರು, ಯಾರು ಕೆಟ್ಟವ್ರು ಬೇಡ, ಯಾರು ಯಾರ ಕಡೆಯಿಂದ ಏನ್ ನೀಗ್ತೈತೆ ಅನ್ನೋದು ಅವ್ರಿಗೆ ನಮಗಿಂತ ಚೆನ್ನಾಗಿ ಗೊತ್ತಿರ್ತೈತಿ. ಅದಕ್ಕೆ ಸ್ಪಂದನೆ ಒಳ್ಳೆ ರೀತಿಯಿಂದ ಕೊಡ್ತಾರೆ.